Hi friends, welcome Asha YouTube ಚಾನಲ್ಗೆ. ಚಳಿ ಆಗ್ತೈತೆ, ಇರಿ ಸ್ವೆಟ್ರ್ ಹಾಕೊಂಡ್ಬಿಡ್ತೀನಿ. ಸಿಕ್ಕಾಪಟ್ಟೆ ಚಳಿ ಇದೆ ಫ್ರೆಂಡ್ ಆಚೆಗಡೆ. ಯಪ್ಪ, ಆಚೆ ಹೋಗೋಕ್ಕಾಗ್ತಾ ಇಲ್ಲ. ಚಳಿಗೆ ಖಾರ ಖಾರವಾಗಿ ಏನಾರ ತಿನ್ಬೇಕನ್ಸ್ತೈತೆ, ಏನು ಮಾಡೋದು ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಚಳಿ ಫ್ರೆಂಡ್. ಧನುರ್ಮಾಸ ಸ್ಟಾರ್ಟ್ ಆಯ್ತಲ್ಲ, ಅದಕ್ಕೆ ಸಿಕ್ಕಾಪಟ್ಟೆ ಚಳಿ. ಅದಕ್ಕೆ ಏನು ಮಾಡೋಣ ಅಂದರೆ, ಈ ಕಾಂಗ್ರೆಸ್ ಕಡಲೆ ಬೀಜ ಬರುತ್ತಲ್ಲ ಫ್ರೆಂಡ್, ಇದು ಇದು ಖಾರ ಖಾರವಾಗಿ ಚೆನ್ನಾಗಿರುತ್ತೆ, ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಇದರಲ್ಲಿ ಸಾಲಿಡ್ ಮಾಡೋಣ ಅಂದ್ಬಿಟ್ಟು ತೋರಿಸಿದ್ದೀನಿ ನಾನು ಮಾಡೋಕ್ಕಲ್ಲಿ. ಸಾಲಿಡ್ ಮಾಡ್ತೀನಿ, ಹೆಂಗಿರುತ್ತೆ ತೋರಿಸ್ತೀನಿ, ಹೆಂಗೆ ಮಾಡೋಣ ಅಂತ ತೋರಿಸ್ತೀನಿ, ಓಕೆನಾ ಫ್ರೆಂಡ್? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್. ಈಗ ನೋಡಿ, ಸ್ವಲ್ಪ ಕ್ಯಾರೆಟ್ ಎಲ್ಲ ತುರಿದಿಟ್ಕೊಂಡೆ. ಆಮೇಲೆ ಈಗ ಅನಿಸ್ತು, ತಡಿ ವಿಡಿಯೋ ಮಾಡೋಣ, ಯಾಕೆ ವಿಡಿಯೋ ಮಾಡೋದು ಬೇಡ, ವಿಡಿಯೋ ಮಾಡೋದು ಚೆನ್ನಾಗಿರುತ್ತೆ ಅಂತ. ಅದಕ್ಕೆ ನೋಡಿ ಈರುಳ್ಳಿ, ಟೊಮೊಟೊ, ಸೌತೆಕಾಯಿ ಇಲ್ಲ, ಎಲ್ಲ ಹೆಚ್ಚಿಬಿಟ್ಟು ಸಾಲಿಡ್ ಖಾರ ಖಾರವಾಗಿ ಮಾಡ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಈರುಳ್ಳಿ ಹೆಚ್ಚಿಬಿಟ್ಟು ಆಮೇಲೆ ತೋರಿಸ್ತೀನಿ ಫ್ರೆಂಡ್, ಓಕೆನಾ? ಬಾಯ್, ಆಮೇಲೆ ಸಿಗ್ತೀನಿ. ಎಲ್ಲನೂ ಹೆಚ್ಕೊಂಡೆ. ಎಲ್ಲನೂ ಹೆಚ್ಕೊಂಡು ನೋಡಿ, ಕ್ಯಾರೆಟು, ಈರುಳ್ಳಿ ಮತ್ತು ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಎಲ್ಲ ಏನೂ ಬೇಡ ಫ್ರೆಂಡ್, ಯಾಕಂದರೆ ಅದೇ ತುಂಬ ಖಾರ ಇರುತ್ತೆ. ಹಸಿಮೆಣ್ಸಿನ್ಕಾಯಿ, ಚಿಲ್ಲಿ ಪೌಡ್ರು ಏನಾದರೂ ಹಾಕ್ಕೊಂಡ್ರೆ ಆಮೇಲೆ ಎಕ್ಸ್ಟ್ರಾ ಖಾರ ಆಗಿಬಿಡುತ್ತೆ ನಿಜವಾಗ್ಲೂ. ಬಾ ನೋಡಿ, ಅದೇ ಎಷ್ಟು ರೆಡ್ಡಾಗಿದೆ, ಅದರಲ್ಲೇ ತುಂಬ ಖಾರ ಇರುತ್ತೆ. ಖಾರ ಮಾತ್ರ ನಿಜವಾಗ್ಲೂ ಏನೂ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೇಡಿ, ಅದೇ ಸಾಕು ಖಾರ. ಮೀಡಿಯಮ್ಮ ಕರೆಕ್ಟಾಗಿ ಪರ್ಫೆಕ್ಟಾಗಿರುತ್ತೆ. ಆಮೇಲೆ ನೀವು ಎಕ್ಸ್ಟ್ರಾ ಹಾಕ್ಕೊಂಡ್ರೆ ಅಂದರೆ ಬಾಯಲ್ಲಿ ಇಡೋಕ್ಕಾಗಲ್ಲ, ಅಷ್ಟು ಖಾರ ಆಗಿಬಿಡುತ್ತೆ. ಆಮೇಲೆ ಒಂದು ಬೌಲ್ಗೆ ಎಲ್ಲನೂ ಹಾಕ್ಕೊಂಡೆ, ಈರುಳ್ಳಿ, ಟೊಮೊಟೊ, ಸೌತೆಕಾಯಿ, ಸಾರಿ ಸೌತೆಕಾಯಿ ಇರಲಿಲ್ಲ, ಸೌತೆಕಾಯಿ ಒಂದು ಇದ್ದರೆ ಚೆನ್ನಾಗಿತ್ತು. ಲಾಸ್ಟ್ ಟೈಮ್ ಒಂದ್ಸಲ ಮಾಡಿದ್ದೆ, ಅವಾಗ ಸೌತೆಕಾಯಿ ನಾವು ಹಾಕಿದ್ದೆ, ಇನ್ನೂ ಚೆನ್ನಾಗಿತ್ತು. ಈ ಸಲ ಸೌತೆಕಾಯಿ ಚಳಿಲಿ ಯಾರು ತರಕ್ಕೆ ಹೋಗೋರು ಅಂದ್ಬಿಟ್ಟು ಹೋಗಲಿಲ್ಲ, ತರಲಿಲ್ಲ. ಬರೀ ಇಷ್ಟನ್ನೇ ಹಾಕಿ ಆಮೇಲೆ ನೋಡಿ ಎಲ್ಲನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ, ಕ್ಯಾರೆಟು ಇಷ್ಟನ್ನು ಹಾಕ್ಕೊಂಡಿದ್ದೆ ಬೌಲ್ಗೆ. ಆಮೇಲೆ ನೋಡಿ ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡೋಣ ಅಂತಂದ್ಬಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಒರ್ಜಿನಲ್ ವಾಯ್ಸೇ ಕೊಟ್ಟಿದ್ದೆ ನಾನು, ಅದು ಏನಾಯಿತೋ ಗೊತ್ತಿಲ್ಲ, ಅದು ಒರ್ಜಿನಲ್ ವಾಯ್ಸೇ ಬಂದಿಲ್ಲ. ಆ ಒರ್ಜಿನಲ್ ವಾಯ್ಸಲ್ಲಿ ಇನ್ನೂ ಏನೇನೋ ಮಾತಾಡಿದ್ದೆ ನಾನು. ಇವಾಗ ವಾಯ್ಸ್ ಓವರ್ ಕೊಡಬೇಕು ಅಂದರೆ ಏನು ಕೊಡೋದಪ್ಪ ಅಂತ ಯೋಚನೆ ಮಾಡ್ತಾಯಿದ್ದೆ. ನೋಡಿ ಆಮೇಲೆ ಎಲ್ಲ ಮಿಕ್ಸ್ ಮಾಡಿದೆ ನೀಟಾಗಿ. ಇದಕ್ಕೆ ಉಪ್ಪು ಒಂದು ಚೂರು ಸಾಕು, ಜಾಸ್ತಿ ಬೇಡ.
ತುಂಬ ಕಡಲೆ ಬೀಜದಲ್ಲೇ ಉಪ್ಪು ಉಪ್ಪು ಇರುತ್ತೆ, ಆದರೆ ಒಂಚೂರು ಆ ಈರುಳ್ಳಿ, ಟೊಮೊಟೊ, ಕ್ಯಾರೆಟ್ಗೆಲ್ಲ ಬೇಕಲ್ಲ ಸ್ವಲ್ಪ ಉಪ್ಪು, ಅದಕ್ಕೆ ಸ್ವಲ್ಪ ಉಪ್ಪು ಸ್ವಲ್ಪನೇ ಹಾಕೊಳ್ಳಿ, ಜಾಸ್ತಿನೂ ಬೇಡ. ಸಾಕಿಷ್ಟೇ ಫ್ರೆಂಡ್, ಎಕ್ಸ್ಟ್ರಾ ನಿಜವಾಗ್ಲೂ ಇನ್ನೇನು ಬೇಡ. ಚಾಟ್ ಮಸಾಲ ಅವೆಲ್ಲ ನಿಜ ಏನು ಬೇಡ. ಇಷ್ಟು ಐಟಮಲ್ಲಿ ಎಷ್ಟು ಸೂಪರಾಗಿ ಆಗಿತ್ತು ಅಂದರೆ, ಇದಾಗಲೇ ನಾನು ಮೂರನೇ ಸಲ ಮಾಡಿರೋದು. ಈ ಚಳಿ ಟೈಮ್ಗಂತೂ ತುಂಬ ಸಲ ಮಾಡಿ ಮಾಡಿ ತಿಂತಾನೇ ಇದ್ದೀನಿ ನಾನು, ನನ್ನ ಮಗಳಂತೂ. ಅಷ್ಟು ಬ್ಯೂಟಿಫುಲ್ಲಾಗಿತ್ತು ಮಾತ್ರ. ಇದು ಶನಿವಾರ ಸಾಯಂಕಾಲ ಮಾಡಿದ್ದಿದ್ದು ನಾನು, ನೈಟು ಎಷ್ಟು ಗಂಟೆಲಿ ಒಂದು 8 ಗಂಟೆ 9 ಗಂಟೆ ಇರ್ಬೋದೇನೋ. ಸುಮ್ಮನೆ ಕೂತಿದ್ದೆ ಹಾಗೆ ಬಿಗ್ ಬಾಸ್ ನೋಡಿಕೊಂಡು. ಅಯ್ಯೋ ಏನು ಊಟನೂ ಆಗಿತ್ತು, ಆದರೂ ಏನಾನ ತಿನ್ನಬೇಕಲ್ಲ ಖಾರ ಖಾರವಾಗಿ ಅಂತ ಅನಿಸ್ತಾಯಿತ್ತು ಅಂದ್ಬಿಟ್ಟು ಆವಾಗ ತರಿಸಿ 9 ಗಂಟೆಲೇನೋ ಮಾಡ್ಕೊಂಡು ತಿಂದಿದ್ದು. ಎಷ್ಟು ಚೆನ್ನಾಗಿ ಟೇಸ್ಟ್ ಇತ್ತು ಅಂತಂದರೆ ನಿಜವಾಗ್ಲೂ ಹೇಳೋಕ್ಕೆ ಅಸಾಧ್ಯವಾಗಿತ್ತು. ಏನೋ ನಾನು ಮಾಡಿದ್ದು ನನಗಿಷ್ಟ ಆಯಿತು, ಯಾರಿಗಿಷ್ಟ ಆಯಿತು ಏನೋ ನನಗೆ ಗೊತ್ತಿಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಆಮೇಲೆ ಒಂಚೂರು ಅದಕ್ಕೆ ನಿಂಬೆಹಣ್ಣು ಹಾಕ್ಕೋಬೇಕು. ನಿಂಬೆಹಣ್ಣು ಬೇರೆ ಇರಲಿಲ್ಲ, ಖಾಲಿ ಆಗಿಬಿಟ್ಟಿತ್ತು. ನೋಡಿ ಏನು ಕಲ್ಲರಾಗಿ ರೆಡ್ಡು ಗ್ರೀನು ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದೆ, ಕಲರ್ಫುಲ್ಲಾಗಿ ಸಖತ್ತಾಗಿ ಕಾಣಿಸ್ತಾಯಿದೆ. ಎಲ್ಲ ಭಾನುವಾರ ಅಲ್ವಾ ಫ್ರೆಂಡ್, ಇದು ಭಾನುವಾರ ವೀಡಿಯೋ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಎಲ್ಲರೂ ಗಾಡಿಗಳು ತುಂಬ ಓಡಾಡ್ತಾಯಿದೆ, ಚಳಿ ಆಗ್ತಾಯಿತ್ತು. ನನಗೇನು ಪಾತ್ರೆ ಮುಟ್ಟೋಕ್ಕೂ ಸಹ ಆಗ್ತಿರ್ಲಿಲ್ಲ, ಅಷ್ಟು ಚಳಿ ಆಗ್ತಾಯಿತ್ತು. ಅಪ್ಪ ರಮ ಮಾಡಬೇಕಲ್ಲ ಅಂತ ಮಾಡ್ತಾಯಿದ್ದೆ, ಅಂದರೆ ಮಾತ್ರ ಅಷ್ಟೇ ಚೆನ್ನಾಗಾಗಿತ್ತು. ಅದೇ ನಿಂಬೆಹಣ್ಣು ಬೇರೆ ಖಾಲಿಯಾಗಿತ್ತಲ್ಲ, ಆಮೇಲೆ ನನ್ನ ಮಗಳನ್ನ ನಿಂಬೆಹಣ್ಣು ತರೋಣ ಅಂತ ಅಂದ್ಬಿಟ್ಟು ಕಳಿಸ್ದೆ. ಆ ಮಕ್ಳುಗಳು, ಆ ಫ್ರೆಂಡ್ಸ್ಗಳಿದ್ದಾರೆ ಅವಳಿಗೆ ಒಂದು 4-5 ಜನ ಹುಡುಗರು. ಆ ಚಳಿ ಅಂದರೂ ಬಿಡ್ತಾಯಿಲ್ಲ ಅವಳನ್ನ. ಅವಳು ಒಳಗೆ ಬಂದು ಬಂದು ಕೂತ್ಕೊತಾಳೆ ನೋಡಿ, ಅವರು ಒಂದು 3 ಜನ. ಅವಳು ಒಳಗೆ ಬಂದು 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 ಕೂತ್ಕೊತಾಳೆ, ಬಾ ಮಾನ್ಯ ಬಾ ಮಾನ್ಯ ಆಟಾಡೋಣ ಅಂತ ಅವಳನ್ನ ಬಿಡ್ತಾನೇ ಇಲ್ಲ. ನಾನು ಹಂಗೂ ಏ ಈ ಚಳೀಲಿ ಏನು ಆಟಾಡ್ತೀರ ಹೋಗ್ರೋ, ನಾಳೆ ಆಟಾಡೋರಂತೆ ಸಂಡೇ ಅಂತ ಹೇಳ್ತಾ ಇದ್ದೀನಿ. ಆಂಟಿ ಸ್ವಲ್ಪ ಹೊತ್ತು ಆಟಾಡ್ತೀವಿ ಸ್ವಲ್ಪ ಹೊತ್ತು ಆಟಾಡ್ತೀವಿ ಅಂದ್ಬಿಟ್ಟು ಅಂತ ಆಟ ಆಡ್ತಾಯಿದ್ರು. ಅದೇನೋ ಕಳ್ಳ ಪೊಲೀಸು ಅದೇನೋ ನಾವು ಚಿಕ್ಕ ಮಕ್ಕಳಲ್ಲಿ ಆಟ ಆಡ್ತಿದ್ವಲ್ಲ ಫ್ರೆಂಡ್, ಅದು ಇವನೊಬ್ಬ ಇದ್ದಾನೆ ನೋಡಿ, ಇವನು ಒಬ್ಬ ಬೆಳಗ್ಗೆ ಹೊತ್ತು 7 ಗಂಟೆಗೆ ಬಂದ್ಬಿಡ್ತಾನೆ ಫ್ರೆಂಡ್, ಮನ್ಯ ಹಬ್ಬ ಆಟಾಡೋಣ ಮನ್ಯ ಹಬ್ಬ ಆಟಾಡೋಣ. ಸ್ಕೂಲಿಂದ ಬಂದ ತಕ್ಷಣ 6 ಗಂಟೆ 7 ಗಂಟೆಗೆ ಬಂದ್ಬಿಡ್ತಾನೆ, ಮನ್ಯ ಹಬ್ಬ ಆಟಾಡೋಣ ಮನ್ಯ ಹಬ್ಬ ಆಟಾಡೋಣ ಅಂದ್ಬಿಟ್ಟು. ನನಗಂತೂ ಕೋಪ ಹತ್ತು ಬಿಡುತ್ತೆ, ಅವಳು ಹೋಮ್ವರ್ಕ್ ಮಾಡ್ಕೊಬಿಡಲ್ಲ ಏನಿಲ್ಲ, ಅಷ್ಟು ಟಾರ್ಚರ್ ಕೊಡ್ತಾನೆ ಅವಳನ್ನ ಬಾ ಬಾ ಅಂತ ಅಂದ್ಬಿಟ್ಟು. ಆಮೇಲೆ ಹೋಗಿ ನನ್ನ ಮಗಳು ನಿಂಬೆಹಣ್ಣು ತಂದ್ಲು. ಜಾಸ್ತಿ ಬೇಡ ಹುಳಿ, ಒಂಚೂರು ಹಾಕೊಳ್ಳೋಣ, ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ. ಉಪ್ಪು ಹುಳಿ ಖಾರ ಎಲ್ಲ ಸಖತ್ತಾಗಿರುತ್ತೆ. ಮತ್ತು ಸಖತ್ತಾಗಿತ್ತು, ನನಗಂತೂ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು. ಒಂದು ಅರ್ಧದನೂ ಹಿಂಡ್ಕೊಂಡಿಲ್ಲ, ಒಂದು ಕಾಲು ಭಾಗ ಹಿಂಡ್ಕೊಂಡೆ ಅಷ್ಟೇ, ಚೆನ್ನಾಗಿತ್ತು. ಆಮೇಲೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು, ಹುಳಿ ಎಲ್ಲ ಕಡೆ ಸೇರಬೇಕಲ್ಲ, ಅದಕ್ಕೆ ಎಲ್ಲನೂ ಮಿಕ್ಸ್ ಮಾಡಿದೆ. ಇನ್ನು ಧನುರ್ಮಾಸ ಎಲ್ಲ ಸ್ಟಾರ್ಟ್ ಆಗುತ್ತಲ್ಲ ಫ್ರೆಂಡ್, ಇದು ಶನಿವಾರ ಮಾಡಿದ್ದು, ಇನ್ನೇನು ಸೋಮವಾರದಿಂದ ಭಾನುವಾರ ಹುಣ್ಣಿಮೆ, ಸೋಮವಾರದಿಂದ ಧನುರ್ಮಾಸ ಸ್ಟಾರ್ಟು. ವರ್ಷ ವರ್ಷ ನಾನು ಮಾಡ್ತಾಯಿದ್ದೆ. ಲಾಸ್ಟ್ ಟೈಮು ಅರ್ಧ ಬರ್ಧ ಮಾಡಿ ಬಿಟ್ಬಿಟ್ಟೆ. ಇದ್ದಕ್ಕಿದ್ದಂಗೆ 5 ದಿನ ಮಾಡಿದೆ, 6ನೇ ದಿನದಿಂದ ಜ್ವರ, ಚಳಿ ಜ್ವರ ಎಲ್ಲ ಬಂದ್ಬಿಡ್ತು. ಅವಾಗಿಂದ ಬಿಟ್ಬಿಟ್ಟೆ, ಮಾಡಿಲ್ಲ. ನೋಡ್ಬೇಕು ಈ ವರ್ಷ ಮಾಡಬೇಕಂತ ಅಂದ್ಕೊಂಡು ಅಟ್ಲೀಸ್ಟ್ ಒಂದು 5, ಯಾವಾಗೂ ವರ್ಷ ವರ್ಷ 9 ದಿನ ಮಾಡ್ತಾಯಿದ್ದೆ, ಈ ವರ್ಷ ಅಟ್ಲೀಸ್ಟ್ ಒಂದು 5 ದಿವಸನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಹೆಂಗಿರುತ್ತೆ ಏನು ಅಂತ, ಚಳಿ ಹೆಂಗಿರುತ್ತೋ ಹಾಗೆ.
ಏನು ಮಾಡೋದು, ಏಜ್ ಆಗ್ತಾ ಆಗ್ತಾ ಮಾಡೋಕ್ಕಾಗಲ್ಲ. ಆವಾಗೆಲ್ಲ ಬಿಸಿ ರಕ್ತ ಮಾಡ್ತೀವಿ, ಈಗ ಸ್ವಲ್ಪ ಏಜ್ ಆದಂಗೆ ಆದಂಗೆ ಚಳಿ ಎಲ್ಲ ತಡೆಯೋಕ್ಕಾಗಲ್ವಲ್ಲ. ಅದಕ್ಕೆ ನೋಡಿ ಎಷ್ಟು ಸಲ ತಿಂತಾಯಿದ್ದೀನಿ ಅಂದರೆ ನಾನು ಮಾಡಿದ್ದು ನನಗೆ ಸಖತ್ತಾಗಿತ್ತು. ನೀವು ಮಾಡಿ ನೋಡಿ ಬೇಕಾದರೆ ಹೆಂಗಿರುತ್ತೆ ಅಂತ. ಬೇಗನೂ ಆಗುತ್ತೆ, ಈಸಿಯಾಗಿದೆ, ಬೇಗನೂ ಆಗುತ್ತೆ, ಚೆನ್ನಾಗಿರುತ್ತೆ. ನಾನಂತೂ ತೊಗೊಂಡು ತೊಗೊಂಡು ತಿಂತಾನೆ ಇದ್ದೆ, ಅಷ್ಟು ಸೂಪರಾಗಿ ಟೇಸ್ಟಾಗಿತ್ತು. ಹುಳುಳಿಯಾಗಿ ಒಳ್ಳೆ ಖಾರ ಖಾರವಾಗಿ ಚೆನ್ನಾಗಿ ನನಗೆ ಈಗ ನೆನೆಸ್ಕೊಂಡ್ರು ಬಾಯಲ್ಲಿ ನೀರು ಬರ್ತಾಯಿದೆ, ಅಷ್ಟು ಚೆನ್ನಾಗಿತ್ತು. ಆಮೇಲೆ ಹುಳಿ ಎಲ್ಲ ಜಾಸ್ತಿ ಹಾಕೋಬೇಡಿ, ಸ್ವಲ್ಪ ಹಾಕೊಳ್ಳಿ, ಜಾಸ್ತಿ ಹುಳಿ ಹಾಕ್ಕೊಂಡ್ರೆ ಹುಳಿ ಆಗಿಬಿಡುತ್ತೆ. ಮಾತ್ರ ಅಷ್ಟೇ ಸೂಪರಾಗಿತ್ತು. ಉಪ್ಪು ಒಂಚೂರು ಹಾಕೊಳ್ಳಿ, ಜಾಸ್ತಿ ಬೇಡ. ಮಾತ್ರ ಸಖತ್ತಾಗಿತ್ತು ಫ್ರೆಂಡ್, ಎಷ್ಟು ಚೆನ್ನಾಗಿತ್ತು ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿತ್ತು. ಆ ಕಲ್ಲರ್ ನೋಡ್ತಿದ್ರೇ ಎಷ್ಟು ಸೂಪರಾಗಿದೆ. ಆಮೇಲೆ ಎಲ್ಲ ತಿಂದ್ಬಿಟ್ಟು ಆಮೇಲೆ 9:30 ಆಯಿತು, 9:30 9:45 10 ಗಂಟೆ ಆಯಿತು. ದಿನ 10 ಗಂಟೆ ಮೇಲೆ ವಾಕ್ ಹೋಗ್ತೀವಿ ನಾನು ನನ್ನ ಮಗಳು. ಆಮೇಲೆ ಅವಳು ನನ್ನ ಮಗಳು ಆಟಾಡ್ತಿದ್ದವಳು ಬಂದು, ಮಾಡ್ದೇನಮ್ಮ ಮಾಡ್ದೇನಮ್ಮ ಅಂತ ಅಂದ್ಬಿಟ್ಟು ಆಮೇಲೆ ಅವಳಿಗೂ ಒಂದು ಸ್ಪೂನ್ ಟೇಸ್ಟ್ ಕೊಟ್ಟೆ, ತಿನ್ನು ಅಂತ ಅಂದ್ಬಿಟ್ಟು. ಹ್ಞೂ ಅಂತ ಅಂದ್ಬಿಟ್ಟು ಅದೇ ಬೈತಾ ಇದ್ದೆ. ಆ ಚಳಿ ಅಂದರೂ ಬಿಡ್ತಾಯಿಲ್ಲ, ಹೋಗಿ ಆಟಾಡ್ತಾ ಇದೆಯಲ್ಲ, ಗೊತ್ತಾಗಲ್ವ ನಿನಗೆ, ಜ್ವರ ಗಿರ ಶೀತ ಗೀತ ಆದರೆ ಏನು ಮಾಡೋದು ಅಂತಂದ್ಬಿಟ್ಟು ಅವಳಿಗೆ ಅದೇ ಬೈತಾ ಇದ್ದೆ. ಅವಳು ಏ ಸ್ವಲ್ಪ ಹೊತ್ತು ಆಟಾಡ್ಬಿಟ್ಟು ಬರ್ತೀನಿ ಇರಮ್ಮ ಅಂತ ಹೇಳ್ತಾ ಇದ್ಲು. ಆಮೇಲೆ ಸರಿ ತಿನ್ನು ಒಂದು ಸ್ಪೂನ್ ಅಂದ್ಬಿಟ್ಟು ಟೇಸ್ಟ್ ಕೊಟ್ಟೆ, ಚೆನ್ನಾಗಿದೆ ಕಣಮ್ಮ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ಲು. ಅವಳಿಗೆ ಎಲ್ಲೂ ದವಡೆಲೆಲ್ಲ ಉದುರೋಗ್ಬಿಟ್ಟೈತೆ ಪಾಪ, ಅದಕ್ಕೆ ಬೇಗ ತಿನ್ನೋಕ್ಕಾಗಿಲ್ಲ ಅವಳಿಗೆ. ಇನ್ನೂ ಉದುರ್ತಾನೆ ಇದೆ ಅವಳಿಗೆ, 11 ವರ್ಷ ಆದರೂ ಹಲ್ಲಂತೂ ಉದುರ್ತಾನೆ ಇದೆ ಒಂದೊಂದು ಒಂದೊಂದು ದಿನ ಅಂತೂ. ಅದೆಷ್ಟಲ್ಲಿ ಉದುರ್ತಾ ಇದೆಯೋ ಗೊತ್ತಿಲ್ಲ ನನಗಂತೂ. ನೋಡಿ ಎಷ್ಟು ಸಲ ತೊಗೊಂಡು ತಿಂತಾಯಿದ್ದೀನೋ ನನಗೆ ಗೊತ್ತಿಲ್ಲ. ನನ್ನ ಮಗ್ಳಿಗೆ ಸ್ವಲ್ಪ ಕೊಟ್ಬಿಟ್ಟು ನಾನೇ ಜಾಸ್ತಿ ತಿಂದಿದ್ದೀನಿ, ಅಷ್ಟು ಚೆನ್ನಾಗಿತ್ತು. ಅವಳು ತಿರ್ಗಾ ಅಮ್ಮ ನಾಳೆನೂ ಮಾಡಮ್ಮ ಅಂತ ಇದ್ಲು. ಹ್ಞೂ ಸರಿನಮ್ಮ ಆಯಿತು ಮಾಡ್ತೀನಿ ಅಂತ ಅಂದ್ಬಿಟ್ಟು ಅದನ್ನೇ ಹೇಳ್ತಾಯಿದ್ದೆ. ನಿಜಲ್ಲೂ ಸೂಪರಾಗಿತ್ತು ಫ್ರೆಂಡ್. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ?
ನೋಡಿ ಫ್ರೆಂಡ್, ಊಟ ಎಲ್ಲ ಆಯಿತು. ಕಡಲೆ ಬೀಜ ಸಲಾಡು ತಿಂದ್ವಿ. ಒಂದು ಲೋಟ ಬಿಸಿನೀರು ಕುಡಿದೆ, ಸ್ವಲ್ಪ ಮೈ ಬೆಚ್ಚಗಾಯಿತು. ಅದಕ್ಕೆ ವಾಕ್ ಬಂದಿದ್ದೀನಿ. ಎಲ್ಲ ಮಲಗವ್ರೆ ನೋಡಿ, ಎಲ್ಲರೂ ಮಲಗವ್ರೆ. ಸೊ ಸ್ವಲ್ಪ ಜನ ಸುಮಾರಾಗಿ ಓಡಾಡ್ತಾ ಇದ್ದಾರೆ. ಏನೇ ಆಗಲಿ ವಾಕ್ ಮಾಡಬೇಕು, ತುಂಬ ಒಳ್ಳೆಯದು. ಊಟ ಆದಮೇಲೆ ಒಂದು ರೌಂಡ್ ವಾಕ್ ಮಾಡಬೇಕು ಫ್ರೆಂಡ್, ಅವಾಗೆ ಒಳ್ಳೇದು ಆರೋಗ್ಯಕ್ಕೆ. ಓಕೆನಾ? Thank you, bye, good night.